ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಏಳನೇ ತರಗತಿಯ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಪಾಠ ಆಧಾರಿತ ಮೌಲ್ಯಾಂಕನ ಏನು ನಾವು LBA ಅಂತ ಕರಿತೀವಲ್ಲ, ಈ LBAಗೆ ಸಂಬಂಧಿಸಿದಂತೆ ಇಲಾಖಾ ವತಿಯಿಂದ ಬಿಡುಗಡೆಗೊಂಡಿರುವ ಪ್ರಶ್ನಾಕೋಟಿಯನ್ನು ಬಳಸ್ಕೊಳ್ಳೋದ್ರ ಮೂಲಕ ಹೇಗೆ ನಾವು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಗೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸ್ಬೋದು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ನೋಡಿ, ಇಲ್ಲಿ ನಾನು 20 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸ್ತೀನಿ ಏಳನೇ ತರಗತಿಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ. ಫಸ್ಟು ಘಟಕವಾರು ಅಂಕಗಳ ಹಂಚಿಕೆ. ಯಾಕಂದರೆ ನಮಗೀಗ LBAಯಲ್ಲಿ ಕ್ಲಿಯರಾಗಿ ಹೇಳಿಬಿಟ್ಟಿದ್ದಾರೆ, ಪ್ರತಿಯೊಂದು ಘಟಕಕ್ಕೂ 25 ಅಂಕಗಳ ಘಟಕ ಪರೀಕ್ಷೆಯನ್ನು ಮಾಡಬೇಕು, ಪಾಠ ಆಧಾರಿತ ಮೌಲ್ಯಮಾಪನವನ್ನು ಮಾಡಬೇಕು ಅಂತ. ಬ್ಲೂ ಪ್ರಿಂಟ್ ಸಮೇತ ನಮಗೇನು ಇಲಾಖೆಯವ್ರು ಕೊಟ್ಟಿದ್ದಾರಲ್ಲ, ಅದೇ ಬ್ಲೂ ಪ್ರಿಂಟ್ ಬೇಸನ್ನು ಬಳಸ್ಕೊಂಡು ನಾವು 25 ಅಂಕಗಳಿಗೆ ಒಂದು ಪ್ರತ್ಯೇಕವಾದ ಬ್ಲೂ ಪ್ರಿಂಟನ್ನು ಹಾಕ್ಕೊಂಡು ಪಾಠ ಆಧಾರಿತ ಮೌಲ್ಯಮಾಪನ ಮಾಡ್ತಾಯಿದ್ದೀವಿ ಅಂದ್ರ ಮೇಲೆ, ಈಗ ನಾವೇನು ರೂಪಣಾತ್ಮಕ ಮೌಲ್ಯಮಾಪನ ಮಾಡಬೇಕಾಗಿದೆ ಅಲ್ಲ, ಈ ರೂಪಣಾತ್ಮಕ ಮೌಲ್ಯಮಾಪನಕ್ಕೂ ಕೂಡ ಅಲ್ಲಿ ಬಂದಿರುವಂಥ ಪಾಠಗಳ ಆಧಾರದ ಮೇಲೆ ಅವ್ರು ಏನು ತೆಗೆದಿದ್ದಾರಲ್ಲ, ಕ್ಲಿಷ್ಟವಾರು, ಸುಲಭ, ಸಾಧಾರಣ, ಕಠಿಣ, ಹಾಗೆ ಯಾವ ಪಾಠಗಳಿಂದ ಎಷ್ಟೆಷ್ಟು ಅಂಕಗಳಿಗೆ ಎಷ್ಟು ಪ್ರಶ್ನೆಗಳನ್ನು ಅವರು ತೆಗೆದಿದ್ದಾರೆ ಅನ್ನೋದನ್ನು ನಾವೆಲ್ಲದನ್ನು ಪರಿಗಣಿಸಿನೇ ಆಯಾ ಎಲ್ಲ ಪಾಠಗಳಿಗೂ ಕೂಡ ಒಂದು ಪ್ರಾಶಸ್ತ್ಯವನ್ನು ಕೊಟ್ಬಿಟ್ಟು ಕರೆಕ್ಟಾಗಿ ನಾವು ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸ್ಬೇಕಾಗತ್ತೆ. ಎಲ್ಲ ಪ್ರಶ್ನೆಗಳಿಗೂ ಅಥವಾ ಎಲ್ಲ ಪಾಠದಲ್ಲಿ ಬರುವಂಥ ಪ್ರಶ್ನೆಗಳನ್ನು ನಾವು ಸಮಂಜಸವಾಗಿ ಇಲ್ಲಿ ಬಳಸ್ಕೊಳ್ಳೋದ್ರ ಮೂಲಕ ಪ್ರಶ್ನೆ ಪತ್ರಿಕೆಯನ್ನು ರಚಿಸಬೇಕಾಗತ್ತೆ. ಹಾಗಾಗಿ ನಮ್ಮ ಈ ಒಂದು ಬ್ಲೂ ಪ್ರಿಂಟಲ್ಲಿ ನಾವು ತೆಗೆಯುವಂಥ ಪ್ರಶ್ನೆ ಪತ್ರಿಕೆಯಲ್ಲಿ ಎಲ್ಲ ಪಾಠಗಳನ್ನು ಕವರ್ ಆಗಿರಬೇಕು, ಎಲ್ಲ ಪಾಠಗಳ ಪ್ರಶ್ನೆಗಳು ಕೂಡ ಅದರಲ್ಲಿ ಏನಾಗಿರಬೇಕು, ಕವರ್ ಆಗಬೇಕಾಗಿರುತ್ತೆ ಸ್ನೇಹಿತರೆ. ಈಗ ಇಲ್ಲಿ ನೋಡೋದಾದರೆ ಘಟಕದ ಹೆಸರು, ಕ್ರಮ ಸಂಖ್ಯೆ, ಘಟಕದ ಹೆಸರು, ಇಲ್ಲಿ ಪ್ರಶ್ನೆಗಳು, ಇಲ್ಲಿ ಅಂಕ, ಶೇಕಡ ಹಾಕ್ಕೊಂಡಿದ್ದೀನಿ. ಈಗ ನಮಗೆ ಈ ತಿಂಗಳ ರೂಪಣಾತ್ಮಕ ಮೌಲ್ಯಮಾಪನ 1ಕ್ಕೆ ಸಂಬಂಧಪಟ್ಟಂತೆ ಏಳನೇ ತರಗತಿಯಲ್ಲಿ ಈ ತಿಂಗಳು ನಾವು ಮಾಡಬೇಕಾಗಿರುವಂಥ ರೂಪಣಾತ್ಮಕ ಮೌಲ್ಯಮಾಪನದಲ್ಲಿ ಯಾವ ಪಾಠಗಳು ಒಳಗೊಂಡಿರುತ್ತೆ, ಯಾವ ಪಾಠಗಳು ಸಂಬಂಧಪಟ್ಟಂತೆ ರೂಪಣಾತ್ಮಕ ಮೌಲ್ಯಮಾಪನವನ್ನು ಮಾಡಬೇಕು ಅಂದರೆ ನೋಡಿ, ಇಲ್ಲಿ ಘಟಕ 1 ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು, ಎರಡನೇ ಘಟಕ ಸೀನಾ ಸೆಟ್ಟರು ನಮ್ಮ ಟೀಚರು, ಮತ್ತು ಪದ್ಯ ಭಾಗವನ್ನು ನೋಡೋದಾದರೆ ಉತ್ತರಿ ಹಾಡು, ನಾಲ್ಕನೇದು ಸ್ವತಂತ್ರ ಸ್ವರ್ಗ. ಈ ನಾಲ್ಕು ಪಾಠಗಳನ್ನ ಬಳಸ್ಕೊಳ್ಳೋದ್ರ ಮೂಲಕ ನಾವು ಏನು ಮಾಡಬೇಕಾಗತ್ತೆ, ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸ್ಬೇಕಾಗತ್ತೆ ಸ್ನೇಹಿತರೆ. ಹಾಂ ಸ್ನೇಹಿತರೆ, ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎನ್ನುವಂಥ ಈ ಪಾಠದಲ್ಲಿ ಶೇಕಡ ನಾನು ಎಷ್ಟು ಪರ್ಸೆಂಟನ್ನು ಇಲ್ಲಿ ಪರಿಗಣಿಸ್ತೀನಿ ಅಂಕಗಳಿಗೆ ಅಂದರೆ 30 5%. ನೆಕ್ಸ್ಟು ಸೀನಾ ಸೆಟ್ಟರು ನಮ್ಮ ಟೀಚರು ಈ ಪಾಠದಿಂದ ನಾನು 20%ನ್ನು ಪರಿಗಣಿಸ್ತೀನಿ. ಉತ್ತರಿ ಹಾಡಲ್ಲಿ 25%, ಸ್ವತಂತ್ರ ಸ್ವರ್ಗದಲ್ಲಿ 20%ನ್ನು ನಾನು ತಗೋತೀನಿ. ಈಗ ಎಷ್ಟಾಯ್ತು? ಈಗ 20 20 ಅಂದರೆ 40, ಇಲ್ಲಿ 50 65 70 ಪ್ಲಸ್ 30 100 ಆಗೇ ಬಿಡ್ತು ನಮಗಿಲ್ಲಿ. ನಂತರ ಅಂಕಗಳನ್ನ ನೋಡೋದಾದರೆ ನೋಡಿ ಸ್ನೇಹಿತರೆ, ಇಲ್ಲಿ 35 ಇಂಟು 20 ಡಿವೈಡೆಡ್ ಬೈ 100 ಅಂತ ನೋಡಿದ್ರೆ ನಮಗಿಲ್ಲಿ ಎಷ್ಟು ಅಂಕಗಳು ಬರುತ್ತೆ? 7 ಅಂಕಗಳನ್ನು ತೆಗಿಬೇಕಾಗತ್ತೆ ಈ ಪಾಠದಿಂದ. ನಂತರ ಎಷ್ಟು ಇಲ್ಲಿ ನೋಡೋದಾದರೆ ಈ ಪಾಠದಿಂದ 4 ಅಂಕಗಳಿಗೆ ಪ್ರಶ್ನೆಯನ್ನು ನಾವು ತೆಗಿಬೇಕಾಗತ್ತೆ. ಈಗ 5 ಅಂಕಗಳಿಗೆ ಉತ್ತರಿ ಹಾಡಿಂದ ನಾವು ಪ್ರಶ್ನೆಯನ್ನು ತೆಗಿಬೇಕಾಗತ್ತೆ. ಇಲ್ಲೂ ಕೂಡ 20 20 ಅಂದರೆ ಇಲ್ಲೂ ಕೂಡ ಎಷ್ಟು ಅಂಕ ಬರುತ್ತೆ? 4 ಅಂಕ ಬರುತ್ತೆ. ಈಗ ಈ 4 ಅಂಕಗಳಲ್ಲಿ ನಾನೀಗ ಹಾಕ್ಕೊಂಡಿದ್ದೀನಿ 17 ಪ್ರಶ್ನೆಗಳನ್ನ ತೆಗಿಯೋಣ ಅಂತ ಹಾಕ್ಕೊಂಡಿದ್ದೀನಿ. ಈಗ ನೋಡೋದಾದರೆ ನೋಡಿ, ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳುವಲ್ಲಿ ಇಲ್ಲಿ ಸುಲಭ 7 ಅಂಕಗಳಿಗೆ ಈ ಪಾಠದಲ್ಲಿ ನಾನು 7 ಅಂಕಗಳಿಗೆ 6 ಪ್ರಶ್ನೆಯನ್ನು ತೆಗಿತೀನಿ. ಇನ್ನೊಂದು 2 ಅಂಕದ್ದು ಕೊಡ್ತೀನಿ, ಅಲ್ಲಿ ಸರಿಯಾಗುತ್ತೆ. 5 1 ಅಂಕದ್ದು, 6ನೇ ಪ್ರಶ್ನೆ 2 ಅಂಕದ್ದು, 1 ಅಂಕದಕ್ಕೆ 5 ಮಾರ್ಕ್ಸು, ಇನ್ನು ಉಳಿದುವಂಥ 6 7 ಮಾರ್ಕ್ಸಲ್ಲಿ ಇನ್ನೊಂದು ತೆಗಿತೀನಿ. ಅಲ್ಲಿಗೆ 6 ಪ್ರಶ್ನೆ 7 ಅಂಕ. ಸೀನಾ ಸೆಟ್ಟರು ನಮ್ಮ ಟೀಚರಲ್ಲಿ ಇಲ್ಲಿ 4 ಪ್ರಶ್ನೆ 4 ಅಂಕ. ಉತ್ತರಿ ಹಾಡುವಲ್ಲಿ 4 ಪ್ರಶ್ನೆ 3 1 ಮಾರ್ಕ್ಸಿಂದು, ಇನ್ನು ಒಂದು ಪ್ರಶ್ನೆ ಏನು 4 ಪ್ರಶ್ನೆಯಲ್ಲಿ 3 ಪ್ರಶ್ನೆ ಒಂದು ವರ್ಡ್ 1 ಮಾರ್ಕ್ಸಿಂದು, ಇನ್ನು ಒಂದು ಪ್ರಶ್ನೆ 2 ಅಂಕದ್ದು. ಸ್ವತಂತ್ರ ಸ್ವರ್ಗದಲ್ಲಿ ಕೂಡ ಸೇಮು 3 ಪ್ರಶ್ನೆಯನ್ನು ತೆಗಿತೀನಿ, 4 ಅಂಕಗಳಿಗೆ 3 ಪ್ರಶ್ನೆಯನ್ನು ತೆಗಿತೀನಿ. ಇಲ್ಲಿ ನೋಡೋದಾದರೆ ನಾವು ಎಷ್ಟಾಯ್ತು ಇಲ್ಲಿ 17 ಪ್ರಶ್ನೆಗಳಾಯಿತು ಸ್ನೇಹಿತರೆ. ಈಗ ನೆಕ್ಸ್ಟು ಇಲ್ಲಿ ಸುಲಭದಲ್ಲಿ ನಾನು ಎಷ್ಟು ಪರ್ಸೆಂಟ್ ಪರಿಗಣಿಸ್ತೀನಿ? 40% ಸುಲಭದಲ್ಲಿ ಪರಿಗಣಿಸ್ತೀನಿ. ನಂತರ 30% ಸಾಧಾರಣ, 30% ಸಾಧಾರಣ. ಹಾಗಾದರೆ 40% ಸುಲಭ ಅಂದರೆ ನಮಗೆ ಎಷ್ಟು ಬಂತು? ಹೋದ ವಿಡಿಯೋದಲ್ಲೇ ನೋಡಿದ್ವಿ, 20 ಅಂಕಗಳಿಗೆ 40% ಅಂತ ನಾವು ಮಾಡಿದಾಗ ಎಷ್ಟಾಗುತ್ತೆ? 8 ಅಂಕಗಳು ಬರುತ್ತೆ. ಇಲ್ಲಿ 6 ಅಂಕ, ಇಲ್ಲೂ ಕೂಡ 6 ಅಂಕ. ಹಾಗಾದರೆ ಪ್ರಶ್ನೆಗಳನ್ನ ನೋಡೋದಾದರೆ ನಾನು 8 ಅಂಕಕ್ಕೆ 8 ಪ್ರಶ್ನೆಯನ್ನು ತೆಗಿತೀನಿ, 6 ಅಂಕಕ್ಕೆ 6 ಪ್ರಶ್ನೆಗಳು. ಇಲ್ಲಿ ಮತ್ತೆ ಕಠಿಣದಲ್ಲಿ 6 ಅಂಕಗಳಿಗೆ 3 ಪ್ರಶ್ನೆ ತೆಗಿತೀನಿ, 3 2 6, 2 ಮಾರ್ಕ್ಸಿಂದು 3 2 6. ಇಲ್ಲಿ ಎಷ್ಟಾಯ್ತು ಈಗ? 8 + 6 + 3 17 ಆಯಿತು ಸ್ನೇಹಿತರೆ, ಸರಿನಾ? ಬ್ಲೂ ಪ್ರಿಂಟ್ ನಮಗೆ ಸಿಕ್ತೀಗ 17 ಆಯಿತು. ಈಗ ನಾವು ಇದ್ರ ಬೇಸ್ ಮೇಲೀಗ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸೋಣ. ಮೊದಲಿಗೆ ನಾನು ತಗೊಳ್ಳುವಂಥದ್ದು ಸ್ನೇಹಿತರೆ ನೋಡ್ಬೋದು, ನಾನಿಲ್ಲಿ ತಗೊಳ್ಳುವಂಥದ್ದು ಇಲ್ಲಿದೆ ಪುಟ್ಟಜ್ಜಿ ಪಾಠ. ನೆಕ್ಸ್ಟು ಇಲ್ಲಿಂದ ಇದೆ ಸ್ನೇಹಿತರೆ, ಸ್ವತಂತ್ರ ಸ್ವರ್ಗ, ಉತ್ತರಿ ಹಾಡು, ಪದ್ಯ ಭಾಗ, ಸೀನಾ ಸೆಟ್ಟರ್, ನಮ್ಮ ಟೀಚರು ಇವೆಲ್ಲ ಇಲ್ಲಿ ಇದೆ. ಈಗ ನೋಡೋದಾದರೆ ನಾನು ಇದರಲ್ಲಿ ಹೊಂದಿಸಿ ಬರೆಯಿರಿ ಪ್ಯಾಟ್ರನ್ ನೋಡಿ ನಾನು ಹೇಗೆ ತೆಗಿತೀನಿ ಅಂದರೆ, ಹೊಂದಿಸಿ ಬರೆಯಿರಿ ಎಷ್ಟು ಅಂಕಗಳಿಗಪ್ಪ ಅಂತ ನೋಡೋದಾದರೆ 4 ಅಂಕಗಳಿಗೆ 4 ಪ್ರಶ್ನೆಗಳು, ಸರಿನಾ? ಈಗ ಇದರಲ್ಲಿ 1 2 3 4. ನಾನೀಗ ಇದರಲ್ಲಿ ನದಿ, ನೆಕ್ಸ್ಟು ದೊಡ್ಡ ಎರಡನ್ನು ಈ ಪಾಠದಲ್ಲಿ ತಗೋತೀನಿ. ನೆಕ್ಸ್ಟು ಮುಂದಿಂದು ಇಲ್ಲಿ ತಗೋತೀನಿ, ಯಾಕಂದರೆ ಉತ್ತರಿ ಹಾಡಲ್ಲಿ ತಗೋತೀನಿ. ಯಾಕಂದರೆ ಇಲ್ಲಿ ನೋಡಿ, ಇಲ್ಲಿ ಸ್ನೇಹಿತರೆ, ಈ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಮತ್ತು ಉತ್ತರಿ ಹಾಡಲ್ಲಿ ನಮ್ಗೆ ಏನು ಕೊಟ್ಟಿದ್ದಾರೆ, ಹೊಂದಿಸಿ ಬರೆಯಿರಿ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಇದು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ, ಬಹು ಆಯ್ಕೆ ಪ್ರಶ್ನೆಗಳು ಕೊಟ್ಟಿಲ್ಲ. ಇಲ್ಲಿ ನೋಡ್ಬೋದು, ಇಲ್ಲಿ ಇದರಲ್ಲಿ ಹೊಂದಿಸಿ ಬರೆಯಿರಿ ಕೊಟ್ಟಿದ್ದಾರೆ, ಆದರೆ ಇದರಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನ ಅವ್ರು ಏನು ಮಾಡಿಲ್ಲ, ಇಲ್ಲಿ ತೆಗ್ದಿಲ್ಲ, ಬಹು ಆಯ್ಕೆ ಪ್ರಶ್ನೆಗಳನ್ನ ತೆಗ್ದಿಲ್ಲ. ಈ ಸ್ವಾತಂತ್ರ್ಯ ಸ್ವರ್ಗದಲ್ಲಿ ಏನು ಮಾಡಿದ್ದಾರೆ ಗಮನಿಸಿ, ಇಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನ ತೆಗೆದಿದ್ದಾರೆ. ಕೆಳಗೆ ನೀಡಿರೋ ಪ್ರಶ್ನೆಗಳಿಗೆ ಸೂಕ್ತ ಆಯ್ಕೆಗಳನ್ನು ಆರಿಸಿ ಬರೆಯಿರಿ ಅಂತ. ಆದರೆ ಇಲ್ಲೇನಿಲ್ಲ, ಹೊಂದಿಸಿ ಬರೆಯಿರಿ ಇಲ್ಲ, ಸರಿನಾ? ಇಲ್ಲೂ ಕೂಡ ಅಷ್ಟೇ ನೋಡ್ಬೋದು, ನೋಡಿದ್ರಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ ಈಗ, ಉತ್ತರಿ ಹಾಡು ಮತ್ತು ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಈ ಎರಡರಲ್ಲಿ ಒಂದು ಪದ್ಯ ಮತ್ತು ಒಂದು ಪಾಠದಲ್ಲಿ ಹೊಂದಿಸಿ ಬರೆಯಿರಿಯನ್ನು ತೆಗೆದಿದ್ದಾರೆ. ಹಾಗೆ ಇನ್ನೊಂದು ಸೀನಾ ಸೆಟ್ಟರ್, ನಮ್ಮ ಟೀಚರು ಮತ್ತು ಸ್ವತಂತ್ರ ಸ್ವರ್ಗದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನ ತೆಗೆದಿದ್ದಾರೆ. ಹಾಗಾಗಿ ಇಲ್ಲಿ 2 ಅಂಕ, ಇಲ್ಲಿ ಇದರಲ್ಲಿ ಉತ್ತರಿ ಹಾಡಲ್ಲಿ 2 ಅಂಕವನ್ನು ನಾನು ಯಾವುದಕ್ಕೆ ಪರಿಗಣಿಸ್ತೀನಪ್ಪ ಅಂದರೆ ಹೊಂದಿಸಿ ಬರೆಯರಿಗೆ ತಗೋತೀನಿ. ಅಗಸ್ತ್ಯ, ಇಲ್ಲಿ ತಪ್ಪದ ಮನೆ, ನೆಕ್ಸ್ಟು ರೂಢನಾಮ, ನೆಕ್ಸ್ಟು ವಿಶೇಷಣ, ನೆಕ್ಸ್ಟು ಭಾಗ ಮಂಡಳ. ಸರಿನಾ ಸ್ನೇಹಿತರೆ? ಇಲ್ಲಿದೆ ನೋಡಿ, ಆಯಿತಾ? ಇಲ್ಲಿ ಇರುವಂಥ ಎರಡು ಪ್ರಶ್ನೆ ಕಾವೇರಿ ಮತ್ತು ಅಗಸ್ತ್ಯ ಹೊಂದಿಸಿ ಬರೆಯಿರಿ ಇಲ್ಲಿ. ನೆಕ್ಸ್ಟು ಪುಟ್ಟಜ್ಜಿ ಪಟ್ಟದಲ್ಲಿ ಯಾವ್ದು ತಗೊಂಡಿದ್ದೀನಿ? ನದಿ ಮತ್ತು ದೊಡ್ಡ ಎನ್ನುವಂಥ ಎರಡನ್ನು ಪರಿಗಣಿಸಿದ್ದೀನಿ, ಸರಿನಾ? ಹಾಗಾದರೆ ಇಲ್ಲಿ ನಮಗೆ ಎಷ್ಟು ಪ್ರಶ್ನೆ ಆದ್ವು ಈಗ ನೋಡೋದಾದರೆ ಇಲ್ಲಿ ನಮಗೆ 4 ಪ್ರಶ್ನೆಗಳು ಯಾವ್ದ್ರದ್ದಾದ್ವು? ಸುಲಭ, ಸರಿನಾ? ಸುಲಭಕ್ಕೆ ಸಂಬಂಧಪಟ್ಟಂತೆ 4 ಪ್ರಶ್ನೆಗಳು ಸುಲಭಕ್ಕೆ ಸಂಬಂಧಪಟ್ಟಿವೆ. ನೆಕ್ಸ್ಟ್ ಸ್ನೇಹಿತರೆ, ಸೆಕೆಂಡ್ ಮೇನು ನೋಡಿ, ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ ಸೂಕ್ತ ಆಯ್ಕೆಗಳನ್ನು ಆರಿಸಿ ಬರೆಯಿರಿ. ಆರಿಸಿ ಬರೆಯಿರಿ. ಎಷ್ಟು ಅಂಕದಿದು? 4 ಅಂಕಕ್ಕೆ, ಸರಿನಾ? ಇಲ್ಲಿ 2 ಪಾಠ ಎರಡೆರಡು ಅಂಕಕ್ಕೆ ತೆಗೆದಿದ್ದೀನಿ. ಇಲ್ಲಿ 2 ಪಾಠ, ಒಂದು ಪಾಠ ಒಂದು ಪದ್ಯ, ಇಲ್ಲೂ ಕೂಡ ಒಂದು ಪಾಠ ಒಂದು ಪದ್ಯ ತೆಗಿತೀನಿ ಈಗ ಸ್ನೇಹಿತರೆ. ನೋಡ್ಬೋದು ನೀವು. 4 ಆದ್ರ ಮೇಲೆ ಇಲ್ಲಿ 5, ಐದನೇದೇನಿದೆ? ಐದನೇದು ನೋಡಿ ಈಗ ನಾನು ಇದರಲ್ಲಿ ತೆಗಿತೀನಿ ಸ್ನೇಹಿತರೆ. ಇಲ್ಲಿ ತೆಗಿತೀನಿ ಐದನೇದು ನಾನು. ನೋಡಿ ಇಲ್ಲಿ ಸ್ವತಂತ್ರ ಸ್ವರ್ಗದಲ್ಲಿ ತೆಕ್ಕೋತೀನಿ. ನೋಡ್ಬೋದು ಮಸ್ತಕ ಇಲ್ಲಿದೆ ನೋಡಿ. ಪದದ ಅರ್ಥ ಏನು ನೋಡೋದಾದರೆ ಪುಸ್ತಕ, ಬಿ ಮೆದುಳು, ಸಿ ಹೃದಯ, ಡಿ ಶರೀರ. ನೆಕ್ಸ್ಟು ಆರನೇ ಪ್ರಶ್ನೆ. ಇದರಲ್ಲಿ ನೋಡಿ ಇಲ್ಲಿ ಸ್ವತಂತ್ರ ಸ್ವರ್ಗ ಕವನವನ್ನು, ಸ್ವತಂತ್ರ ಸ್ವರ್ಗ ಕವನವನ್ನು ಈ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಸರಿನಾ? ಇದರಲ್ಲಿ ಆಪ್ಷನ್ ನೋಡೋದಾದರೆ ಎ ತಮಸಾ ನದಿ ಎಡಬಲದಿ, ಎಡಬಲದಿ. ನೆಕ್ಸ್ಟು ಬಿ ನಿರೀಕ್ಷೆಯಲ್ಲಿ, ಸಿ ಅವ್ವ, ಡಿ ಗಂಧಕೇಸರ, ಗಂಧಕೇಶರ. ಸರಿನಾ? ನೆಕ್ಸ್ಟು ಇನ್ನು ಉಳಿದಂಥ ಎರಡನ್ನು ನಾನು ಇಲ್ಲಿ ತೆಗಿತೀನಿ ಸ್ನೇಹಿತರೆ. ನೋಡಿ ಇಲ್ಲಿ ತೆಗಿತೀನಿ ನಾನು. ಇವರು ಸೀನ ಸೆಟ್ಟರು ಪಾಠದಲ್ಲಿ ತೆಗಿತೀನಿ. ಪದ್ಯ ತೆಗೆದೆ, ಈಗ ಸೀನ ಸೆಟ್ಟರು ಪಾಠದಲ್ಲಿ ಎರಡು ಪ್ರಶ್ನೆಯನ್ನು ತೆಗಿತೀನಿ ನಾನು ಬಹು ಆಯ್ಕೆಗೆ. ನೋಡಿಲ್ಲಿ ಇವರು ಇವತ್ತಿನಿಂದ ನಿಮ್ಮ ಟೀಚರು, ಇವರು ನಿಮಗೆಲ್ಲ ಏನೆಲ್ಲ ಕಲಿಸಿ ಕೊಡುತ್ತಾರೆ ನೋಡ್ತಾ ಇರಿ. ಈ ಮಾತನ್ನು ಹೇಳಿದವರು. ಸರಿನಾ ಸ್ನೇಹಿತರೆ? ಅದರಲ್ಲಿ option A Mandavi teacher, B Tunga, C Seena Settar, D Yashoda. ಸರಿನಾ? ನೆಕ್ಸ್ಟ್ 8. 3 ಎಕರೆ ಜಮೀನಿನಲ್ಲಿ ಸೀನ ಸೆಟ್ಟರು ಬೆಳೆಯುತ್ತಿದ್ದ ಬೆಳೆ ಅಲ್ವಾ? ಅದಕ್ಕೆ ಆಪ್ಷನ್ಸ್ ನೋಡೋದಾದರೆ, ಆಯ್ಕೆಗಳನ್ನ ನೋಡೋದಾದರೆ ಎ ರಾಗಿ, ಬಿ ಸಾಸಿವೆ, ಸಿ ಕಡಲೆ, ಡಿ ಭತ್ತ. ತುಂಬ ಜನ ಕಮೆಂಟ್ಸಲ್ಲಿ ಕೇಳಿದರೆ ಸ್ನೇಹಿತರೆ, ತೋರಿಸಿ ಅಂತೇಳಿ, ರೆಡಿ ಮಾಡಿ ಅಂತೇಳಿ. ಆದರೆ ನಿನ್ನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದು, ಇವತ್ತು ಬಿಡಬೇಕು ಅಂತ, ಅದು ಆಗಲಿಲ್ಲ. ಇವತ್ತು ನಾಳೆ ಇದಾಯಿತು, ಮುಂದುವರ್ದಿನ. ನೆಕ್ಸ್ಟು ಥರ್ಡ್ ಮೇನ್ ನೋಡೋದಾದರೆ, ಥರ್ಡ್ ಮೇನಲ್ಲಿ ನಾನು ಕೆಳಗಿನ ಪ್ರಶ್ನೆಗಳಿಗೆ ಆವರಣದಲ್ಲಿ ಸೂಚಿಸಿದಂತೆ ಉತ್ತರಿಸಿ. ಆಯಿತಾ? ಎಷ್ಟು ಅಂಕಗಳಿಗೆ? 4 × 1 = 4 ಅಂಕಗಳಿಗೆ. ಸರಿ ಸ್ನೇಹಿತರೆ, ಈಗ 9 ಪ್ರಶ್ನೆ ಇದರಲ್ಲಿ ತೆಗಿತೀನಿ ನೋಡಿ ಸ್ನೇಹಿತರೆ. ಇಲ್ಲಿ 2 ಕ್ವಶನ್ ಆಗಿತ್ತು, ಇದರಲ್ಲಿ ನಾನು 7 ಅಂಕ ತೆಕ್ಕೊಂಡಿದ್ದೀನಿ. ಇದರಲ್ಲಿ 2 ಆಗಿದೆ, ಇಲ್ಲಿ 2 ತೆಗಿತೀನಿ, 4 ಆಯಿತು. ಇನ್ನು 5 6 ನಾನು 2 ಅಂಕಗಳಿಗೆ ತೆಗಿತೀನಿ. ಹುಡುಗಿಯು ಪೂಜೆಗೆ 5 ಹೂಗಳನ್ನು ತಂದಳು. ಈ ವಾಕ್ಯದಲ್ಲಿರುವ ಸಂಖ್ಯಾ ವಾಚಕ ಪದ ಗುರುತಿಸಿ. ಸರಿನಾ? 10. ನೆಕ್ಸ್ಟ್ ನೋಡಿ, ಇಲ್ಲಿ ತೆಗಿತೀನಿ ಇದರಲ್ಲಿ ಸ್ನೇಹಿತರೆ. ಇದನ್ನೇ ನಾನು ಬಹು ಆಯ್ಕೆ ಪ್ರಶ್ನೆಯನ್ನೇ ನಾನು ಇದು ಬೇರೆ ರೀತಿ ಕನ್ವರ್ಟ್ ಮಾಡ್ಕೊಳ್ತೀನಿ ನೋಡ್ರಿ. ಇಲ್ಲಿ ಅಂಗಾರೆ ಸೀನಾ ಸೆಟ್ಟರು ಇನ್ನು ನಮ್ಮ ಟೀಚರು, ಸೀನಾ ಸೆಟ್ಟರು ಇನ್ನು ನಮ್ಮ ಟೀಚರು ಅಲ್ವಾ? ಈ ವಾಕ್ಯದಲ್ಲಿ ಬಂದಿರುವ ಸರ್ವನಾಮ ಪದ ಗುರುತಿಸಿ ಬರೆಯಿರಿ. ಸರಿನಾ? ನೆಕ್ಸ್ಟು 11ನೇ ಪ್ರಶ್ನೆ. ಇಲ್ಲೇ ತೆಗಿತೀನಿ ನೋಡಿ ಇಲ್ಲಿ. ಎಂಥ ಮಗ ಆರಾಮ, ಅವ್ವ ಅಪ್ಪಯ್ಯ ಚಂದ ಅದಾರ. ಆಯಿತಾ? ಈ ವಾಕ್ಯದಲ್ಲಿ ಗೆರೆ ಎಳೆದ ಪದದ ನಾನಾರ್ಥ ಪದ ಬರೆಯಿರಿ. ಅಂದರೆ ನಾನಾರ್ಥ ಅಂದರೆ ಏನು? ಸಮಾನಾರ್ಥ ಅಂದರೆ ಒಂದು, ನಾನಾ ಅರ್ಥ ಅಂದರೆ ಒಂದು ಬೇರೆ ಬೇರೆ ಥರ ಅರ್ಥಗಳು ಅಂತ. ನೆಕ್ಸ್ಟು ಇನ್ನೊಂದು ತೆಗಿತೀನಿ. ವೈದ್ಯರು ರೋಗಿಗೆ ಮದ್ದು ನೀಡಿದರು. ನೋಡಿ ಇಲ್ಲಿ ವೈದ್ಯರು ರೋಗಿಗೆ ಮದ್ದು ನೀಡಿದರು. ಈ ವಾಕ್ಯದಲ್ಲಿರುವ ಕ್ರಿಯಾಪದ ಗುರುತಿಸಿ ಬರೆಯಿರಿ. ಸರಿನಾ ಫ್ರೆಂಡ್ಸ್? ಈಗ ಎಷ್ಟಾಯಿತು? 12 ಪ್ರಶ್ನೆಗಳು ಆದವು. ಈಗ ಫೋರ್ತ್ ಮೇನ್ ನೋಡೋದಾದರೆ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಎಷ್ಟು? 2 ಪ್ರಶ್ನೆಗಳು, ಒಂದು ಅಂಕ 2. 13ನೇ ಪ್ರಶ್ನೆ, ಜಿಂಕೆಯ ಕುತ್ತಿಗೆಯಲ್ಲಿ ಏನಿತ್ತು? ಸರಿನಾ? 14ನೇ ಪ್ರಶ್ನೆ, ಕೊಡಗು ಯಾವ ಗಿರಿಯಿಂದ ಯಾವ ಗಿರಿಯವರೆಗೆ ಬೆಳೆದಿದೆ? ಸರಿನಾ ಸ್ನೇಹಿತರೆ? ನೆಕ್ಸ್ಟ್ ಫಿಫ್ತ್ ಮೇನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ 3 × 2 3 2 6. 15ನೇ ಪ್ರಶ್ನೆ, ಯುವಕ ಮತ್ತು ಯುವತಿಯ ನಡುವೆ ಜಿಂಕೆಯ ಬಗೆಗೆ ನಡೆದ ಸಂಭಾಷಣೆ ವಿವರಿಸಿ. ಸರಿನಾ? ನೆಕ್ಸ್ಟು 16, ಕೊಡಗರ ಶೌರ್ಯ ಸಾಹಸದ ಬಗ್ಗೆ ನಿಮ್ಮದೇ ಮಾತುಗಳಲ್ಲಿ ಬರೆಯಿರಿ. ಸರಿನಾ? ನೆಕ್ಸ್ಟು 17ನೇ ಪ್ರಶ್ನೆ, ಕೊನೆಯ ಪ್ರಶ್ನೆ ನೋಡಿ ಇಲ್ಲಿ. ಕೊನೆಯ ಪ್ರಶ್ನೆ, ಕವಿಯು ಸಂಪ್ರದಾಯ ಅನಿಷ್ಟ ರೂಢಿ ನಿಯಮಗಳನ್ನು ರೂಢಿ ನಿಯಮಗಳು ಏನೆಂದು ಕರೆಯುತ್ತಾರೆ? ಸರಿನಾ ಸ್ನೇಹಿತರೆ? ಇಲ್ಲಿ ನೋಡಿ, ಇಲ್ಲಿ 2-3 ವಾಕ್ಯದ್ದು 3 ಅಂಕ, 3 2 ಅಂಕದ 3 ಪ್ರಶ್ನೆಯನ್ನು ತೆಗೆದಿದ್ದೀನಿ. 6 2 8, ಇಲ್ಲಿ 8 8 16, ಇಲ್ಲಿ 17 18 19 20, 20 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ ರಚಿಸಿದ್ದೀನಿ ನೋಡಿ ಫ್ರೆಂಡ್, ತಯಾರಾಗಿದೆ 20 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ. ಇಲ್ಲಿ ನೀವು ಗಮನಿಸೋದಾದರೆ ಸ್ನೇಹಿತರೆ, ಇಲ್ಲಿ ಏನು DSERT ಅವರು ಏನಪ್ಪ ಅಂದರೆ, ಒಂದು ಇದರಲ್ಲಿ ಯಾರು ಯಾರಿಗೆ ಹೇಳಿದರು ಅನ್ನೋದು ಬರುತ್ತೆ. ಆದರೆ ಪುಟ್ಟಜ್ಜಿ ಪುಟ್ಟಜ್ಜಿ ಕಥೆಗಳು ಪಾಠದಲ್ಲಿ ಯಾರು ಯಾರಿಗೆ ಹೇಳಿದರು ಅಂತ ಯಾರು ಯಾರಿಗೆ ಹೇಳಿದರು ತೆಗೆದಿಲ್ಲ ಸ್ನೇಹಿತರೆ. ಆವರಣದಲ್ಲಿ ಸೂಚಿಸಿದಂತೆ 1 ವರ್ಡ್ ಇರ್ಬೋದು, 2-3 ವಾಕ್ಯ, 5-6 ವಾಕ್ಯ. ಸರಿನಾ? ನೆಕ್ಸ್ಟು ಅದೇ ಮತ್ತು ಸೀನಾ ಸೆಟ್ಟರ್ ನಮ್ಮ ಟೀಚರಲ್ಲೂ ಕೂಡ ಬರುತ್ತೆ, ಆದರೆ ಅಲ್ಲೂ ಕೂಡ ಏನು ಮಾಡಿಲ್ಲ, ಅದನ್ನು ಮೆನ್ಷನ್ ಮಾಡಿಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಪದ್ಯ ಭಾಗದಲ್ಲಿ ಅದನ್ನು ಪಾಠ ಭಾಗದಲ್ಲಿ ಬರುವಂತಹ ಯಾರು ಯಾರಿಗೆ ಹೇಳಿದಾರೋ ಅದನ್ನು ಇಲ್ಲಿ ಮೆನ್ಷನು ಮಾಡಿಲ್ಲ, ಕೇಳಲೂ ಇಲ್ಲ. ಆಮೇಲೆ ಇಲ್ಲಿ ಕಂಠಪಾಠಕ್ಕೆ ಇರುವಂಥ ಪದ್ಯವನ್ನು, ಈ ಪದ್ಯವನ್ನು ಪೂರ್ಣಗೊಳಿಸಿ ಅಂತ ಏನು ಸ್ನೇಹಿತರೆ ಇಲ್ಲಿ ಕೇಳಿಲ್ಲ, ಕೊಟ್ಟಿಲ್ಲ, ಸರಿನಾ? ಅದೇ ನಾವು 6ನೇ ತರಗತಿಯಲ್ಲಿ ಒಂದು ಪೊಯಮನ್ನು ಕೊಟ್ಟಿದ್ವಿ, ಯಾಕಂದರೆ ಅಲ್ಲಿ ಕೇಳಿದರು, ಮೆನ್ಷನ್ ಮಾಡಿದರು ಪೊಯಮನ್ನು. ಆದರೆ ಇಲ್ಲಿ ಯಾವುದೇ ರೀತಿಯ ಎರಡು ಪದ್ಯಗಳನ್ನು ನೋಡೋದಾದರೆ ಯಾವುದೇ ರೀತಿಯ ಪದ್ಯವನ್ನು ಕೂಡ ಇವ್ರು ಏನು ಮಾಡಿಲ್ಲ, ಇಲ್ಲಿ ತೆಗೆದಿಲ್ಲ, ಪರಿಗಣಿಸಿಲ್ಲ ಸ್ನೇಹಿತರೆ. ಹಾಗಾಗಿ ಏನು DSERT ಇಲಾಖಾ ವೆಬ್ಸೈಟ್ನಲ್ಲಿ ಬಿಟ್ಟಿರುವಂಥ ಪ್ರಶ್ನೆಕೋಟಿಯನ್ನೇ ಆಧರಿಸಿ ಅಲ್ಲಿ ತೆಗೆದಿರುವಂಥ ಪ್ರಶ್ನೆಗಳನ್ನೇ ಬಳಸ್ಕೊಂಡೇ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಗೊಳಿಸಬೇಕು ಅಂತ ಇರೋದ್ರಿಂದ ಓದಿತ್ತು. ನೀವು 6ನೇ ಕ್ಲಾಸಿಂದ ನಾನು ಏನು ಮಾಡಿದ್ನಲ್ಲ, ಇಲ್ಲಿ ಪೊಯಮನ್ನು ಕೊಟ್ಟಿದ್ದೆ. ಈ ಪೊಯಮಲ್ಲಿ ಕೇಳಿದರು, ಕೊಟ್ಟಿದ್ದೆ. ಆದರೆ ಇಲ್ಲಿ ಇಲ್ಲದೇ ಇರೋದ್ರಿಂದ ಅದರಲ್ಲಿ ಪ್ರಶ್ನೆಗೆ ಮತ್ತು ಬಹು ಆಯ್ಕೆ ಪ್ರಶ್ನೆಗಳಾಗಿರ್ಬೋದು, ಮತ್ತು ಏನು ಗ್ರಾಮರ್ ಪಾಯಿಂಟ್ಸ್ ಇರ್ಬೋದು, ಸೂಚನೆಗೆ ಸಂಬಂಧಿಸಿದಂತೆ ಉತ್ತರಿಸಿರಿ, ಒಂದು ವಾಕ್ಯ, 2-3 ವಾಕ್ಯ ತೆಗೆದ್ಬಿಟ್ಟು 20 ಅಂಕಗಳಿಗೆ ಒಂದು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಗೊಳಿಸಿದ್ದೀನಿ ಸ್ನೇಹಿತರೆ. ನಿಮಗಿದು ವಿವರಿಸಿನೂ ಕೂಡ ಹೇಳಿದ್ದೀನಿ, ಅರ್ಥ ಆಗಿದೆ ವಿವರಣೆ ಸಮೇತ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ಕೂಡ ತರಗತಿಯಲ್ಲಿ ಇದೇ ಮಾದರಿಯಲ್ಲಿ ಒಂದು ರೂಪಣಾತ್ಮಕ ಪರೀಕ್ಷೆಯನ್ನು ಮಾಡ್ಬೋದು. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ, ಇದರಿಂದ ಏನಾದರೂ ಸ್ವಲ್ಪ ಹೆಲ್ಪ್ ಆಗಿದೆ, ಮಾಹಿತಿ ಸಿಕ್ಕಿದೆ, ಇನ್ಫಾರ್ಮೇಷನ್ ದೊರಕಿದೆ ಅಂತ ಅನಿಸಿದರೆ ಸ್ನೇಹಿತರೆ, ದಯವಿಟ್ಟು ನನ್ನ ಈ ಒಂದು ವಿಡಿಯೋಕ್ಕೆ ಲೈಕ್ ಕೊಡೋದನ್ನು ಮರಿಬೇಡಿ. ಪ್ರತಿಯೊಬ್ಬರು ಕೂಡ ನೋಡಿರುವಂಥವ್ರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಬೇಕು ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಧನ್ಯವಾದಗಳು.